ಈ ಒಂದು ಕರ್ನಾಟಕ ರಾಜ್ಯ ನೌಕರರ ಸಂಘ ಬಹಳಷ್ಟು ಯಶಸ್ವಿಯಾಗಿ ಒಳ್ಳೆ ಉತ್ತಮ ಒಂದು ಫಲಿತಾಂಶ ನಡೀತು. ನಾವು ಅಂದ್ಕೊಂಡಿದ್ವಿ, ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಲ್ಲಿ ಅವತ್ತು ಅಂದ್ಕೊಂಡಿದ್ರು ನಾವು ಬಹಳಷ್ಟು ಯಶಸ್ವಿಯಾಗಿದ್ದೀವಿ ಅಂತ. ಆದರೆ ನಾವು ನಮ್ಮ ಎಲ್ಲ ತಂಡ ಅಂದ್ಕೊಂಡ್ವಿ ಏನು ಅಂತಂದ್ರೆ, ಈ SLC ಪರೀಕ್ಷೆಯಲ್ಲಿ ಬಹಳಷ್ಟು ಅಕ್ಕಪಕ್ಕದಲ್ಲಿ ನೋಡಿ ಕಾಪಿ ಮಾಡಿಯೋ ಏನೋ ಮಾಡಿ ಅಂಕಗಳು ಜಾಸ್ತಿ ಬಂದಿರ್ಬೋದು, ಆದ್ರೆ ನಿಜವಾದ ಫಲಿತಾಂಶ PUCಯಲ್ಲಿ ಸಿಗ್ತದೆ ಅಂತ ನಾವು ಮೊದಲೇ ಅಂದ್ಕೊಂಡಿದ್ವಿ.
ಉತ್ತೀರ್ಣರಾಗಿ.
ಅದರಂತೆನೆ ಈ PUCಯಲ್ಲಿ ಒಳ್ಳೆ ಫಲಿತಾಂಶ ನಮ್ಗೆ ನ್ಯಾಯಯುತ ಫಲಿತಾಂಶ ನಮ್ಗೆ ಸಿಕ್ಕಿದೆ ಅಂತೇಳಿ ನಾವು ಸಂತೋಷ ಪಡ್ತಾ ಇದೀವಿ.
ನಮಸ್ಕಾರ.
ಅದರಂತೆ ನಮ್ಮ KN Arvind ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮ್ಗೆಲ್ರಿಗೂ ತುಂಬಾ ಸಂತೋಷ ತಂದಿರತಕ್ಕಂಥದ್ದು. ಅವರು ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ನನ್ನಿಂದ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಅವ್ರು ಯಾವತ್ತು ಫೋಟೋಗೆ ಬಂದವರಲ್ಲ. ನಿಜವಾಗ್ಲೂ ನಾವು ಬನ್ನಿ ಸರ್ ಅಂತಂದ್ರೆ ಬೇಡ ಅಂತೇಳಿ ಎಲ್ಲ ರೀತಿ ಸಹಾಯ ಮಾಡಿ ನೌಕರ ಸಂಘದ NPS ಹೋರಾಟಕ್ಕಾಗ್ಲಿ ಅಥವಾ ಇನ್ಯಾವುದೇ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೂ ಕೂಡ ಅವರ ಕೈಯಿಂದ ಹಣನ ಕೊಟ್ಟು ಕಾರ್ಯಕ್ರಮ ಮಾಡಿ, ನಾನ್ ಪರವಾಗಿಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ, ನೀವು ಮಾಡಿ ಅಂತ ಹುರಿದುಂಬಿಸಿರ್ತಕ್ಕಂಥ ನಾಯಕರು ಅಂತಂದ್ರೆ ನಮ್ಮ ಅರವಿಂದ್ ಸರ್ ಅವರು. ಅದರಂತೆ ಈ ಒಂದು ಮುಂದಿನ ದಿನಗಳು ನಮ್ಮ ಆನಂದ್ ಹೇಳ್ದಂಗೆ 18.5 ಲಕ್ಷ ನಮ್ಮ ಅಕೌಂಟ್ ಅಲ್ಲಿ ಯಾವತ್ತು ಇಟ್ಟಿದ್ದಾರೆ ಅಂತಂದ್ರೆ ನಮ್ಮ ನೌಕರ ಸಂಘಕ್ಕೆ ಎಷ್ಟು ಬಲ ಅಂತ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಅದರಂತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬಹಳಷ್ಟು ಬಲಿಷ್ಠವಾಗಿ ಅತಿ ಹೆಚ್ಚು ಸರ್ಕಾರಿ ನೌಕರರಿರ್ತಕ್ಕಂಥ ನಮ್ಮ ಸಂಘ ಪೂರ್ತಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಮುಂದಿನ ಹೋರಾಟಗಳಿಗೆ ಎಲ್ಲದಕ್ಕೂ ನಾವು ಬೆನ್ನೆಲುಬಾಗಿ ನಿಂತು ಅವರಿಗೆ ಸಹಕಾರ ಇರ್ತದೆ ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.